ಮೂರನೇ ಯುದ್ಧಕ್ಕೆ ನಾಂದಿ ಹಾಡ್ತಾ ಇರಾನ್. ಟ್ರಂಪ್ ಎಚ್ಚರಿಕೆಗೆ ಇರಾನ್ ಕೊಟ್ಟಂತಹ ತಿರುಗೇಟಿದು. ಶಾಶ್ವತ ಪರಿಣಾಮ ಎದುರಿಸಬೇಕಾಗತ್ತೆ. ಇಸ್ರೇಲ್ನ ಮೇಲೆ ಇರಾನ್ ಮಿಸೈಲ್ ದಾಳಿಯನ್ನ ನಡೆಸಿದೆ. ಅಮೆರಿಕ ದಾಳಿಗೆ ಇರಾನ್ ಬೆದರಿಲ್ಲ. ಇಸ್ರೇಲ್ ವಿರುದ್ಧ ದಾಳಿಯನ್ನ ಇರಾನ್ ಮುಂದುವರೆಸಿದೆ. ಅಮೆರಿಕ ತನ್ನ ಮೇಲೆ ದಾಳಿಯನ್ನ ನಡೆಸಿದ್ದಕ್ಕೆ ಇರಾನ್ ಸಿಟ್ಟಾಗಿದೆ. ಇರಾನ್ನ ನಾಯಕ ಖಮೇನಿ, ನೀವು ಆರಂಭ ಮಾಡಿದಿರಿ, ನಾವು ಅಂತ್ಯಗೊಳಿಸ್ತೀವಿ ಅನ್ನೋ ಸಂದೇಶವನ್ನ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತೇ ಇಲ್ಲ ಅಂತ. ಹಾಗಾದ್ರೆ ಟ್ರಂಪ್ ಎಚ್ಚರಿಕೆಗೂ ಕೂಡ ಇರಾನ್ ಬಗ್ಗಿಲ್ಲ, ತಿರುಗೇಟನ್ನ ಕೊಟ್ಟಿದೆ. ಅಮೆರಿಕ ದಾಳಿಗೆ ಇರಾನ್ ಬೆದರಿಲ್ಲ, ಪ್ರತಿಯಾಗಿ ಇಸ್ರೇಲ್ ಮೇಲೆ ಮತ್ತಷ್ಟು ತೀವ್ರತೆಯ ದಾಳಿಯನ್ನ ನಡೆಸ್ತಾ ಇದೆ. ಇಸ್ರೇಲ್ನ ಮೇಲೆ ಇರಾನ್ ನಡೆಸಿದಂತ ಮಿಸೈಲ್ ದಾಳಿ, ಇಸ್ರೇಲ್ ವಿರುದ್ಧ ಇರಾನ್ ದಾಳಿಯನ್ನ ಮುಂದುವರಿಸಿದೆ. ಇಸ್ರೇಲ್ ಮತ್ತು ಇರಾನ್ನಲ್ಲಿ ಯುದ್ಧದ ಪರಿಣಾಮಗಳು ಹೇಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡಬಹುದು. ಇರಾನ್ ಮೇಲೆ ಇಸ್ರೇಲ್ ನಡೆಸಿದಂತ ಪ್ರತಿದಾಳಿಗೆ ಅಲ್ಲಿ ಹೇಗಾಗಿದೆ, ಬೃಹತ್ ಕಟ್ಟಡಗಳು ಕೂಡ ಪುಡಿ ಪುಡಿಯಾಗಿದೆ. ಇರಾನ್ನ ಮೇಲೆ ಅಮೆರಿಕ ನಡೆಸಿದಂತ ದಾಳಿ, ಇರಾನ್ನ ಪರಮಾಣು ನೆಲೆ ಧ್ವಂಸ ಆಗಿದೆ ಈ ದಾಳಿಯಲ್ಲಿ. ಮಧ್ಯದಲ್ಲಿ ಆ ದೃಶ್ಯ ನೋಡ್ತಾ ಇದ್ದೀರಿ. ಮೂರನೇ ದೃಶ್ಯ, ಇಸ್ರೇಲ್ನ ಮೇಲೆ ಇರಾನ್ ನಡೆಸಿದಂತ ದಾಳಿ. ತನ್ನ ಮೇಲೆ ಅಮೆರಿಕ ಅಟ್ಯಾಕ್ ಮಾಡಿದ ನಂತರ ಸಿಟ್ಟಿಗೆದ್ದಂತ ಇರಾನ್ ಇಸ್ರೇಲ್ ಮೇಲೆ ದಾಳಿ ನಡೆಸಿದೆ. ಇಸ್ರೇಲ್ನ ಟೆಲ್ ಅವೀವ್ ನಗರದ ಮೇಲೆ ಎರಡು ಕಡೆ ಬೃಹತ್ ದಾಳಿ ನಡೆಸಿದೆ ಇರಾನ್. ಈಗ ಇಸ್ರೇಲ್ ಮೇಲೆ ನಡೆದಂತ ದಾಳಿಗೆ ಪ್ರತಿಯಾಗಿ ಇಸ್ರೇಲ್ Iran ಮೇಲೆ ದಾಳಿಯನ್ನ ನಡೆಸಿದೆ.
Whipping away. 500 pound JDAM coming in.
ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ ಎರಡೂ ದೇಶಗಳಲ್ಲೂ ಕೂಡ ಯುದ್ಧದ ಪರಿಣಾಮಗಳು ಹೇಗಿದೆ ಅಂತ. ಯುದ್ಧದ ಪರಿಸ್ಥಿತಿ ಅಲ್ಲಿನ ಸುಂದರ ನಗರವನ್ನ ಯಾವ ಹಂತಕ್ಕೆ ತಂದು ನಿಲ್ಲಿಸಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಮೂರನೇ ಮಹಾಯುದ್ಧಕ್ಕೆ ಇದು ನಾಂದಿ ಹಾಡತ್ತಾ? ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ರು, ಇರಾನ್ ಈಗಲೂ ಸುಮ್ಮನಾಗಿಲ್ಲ ಅಂದ್ರೆ ಮತ್ತೆ ದಾಳಿಯನ್ನ ಮಾಡ್ತೀವಿ ಅಂತ. ಈಗ ಶಾಂತಿ ಸ್ಥಾಪನೆಗೆ ಇರಾನ್ ಮುಂದಾಗಬೇಕು. ಮಾತು ಕೇಳಲಿಲ್ಲ ಅಂತ ಅಂದ್ರೆ ಈಗ ಆಗಿರೋದು ಟ್ರೈಲರ್, ಪಿಕ್ಚರ್ ಇನ್ನೂ ಬಾಕಿ ಇದೆ ಅನ್ನೋ ಸಂದೇಶವನ್ನ ಅಮೆರಿಕ ಕೊಟ್ಟಾಗಿದೆ. ಆದ್ರೆ ಅಮೆರಿಕಾದ ಎಚ್ಚರಿಕೆಗೆ ಇರಾನ್ ಬಗ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.